ಹಾಯ್ ಹಲೋ ಎಲ್ಲರೂ ನಮಸ್ಕಾರ, welcome to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇದೇ ಫಸ್ಟ್ ಟೈಮ್ ನನ್ನ ಫೇಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ನನ್ನ ಚಾನಲಿರೋ ಅದರ್ ವೀಡಿಯೋಸ್ನ ನೋಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಪುಟ್ಟ like, share, comment and subscribe ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. ನಿನ್ನೆ ವಿಡಿಯೋಗೆ ನಾನು ಇವಾಗ ಇವತ್ತು ಗುರುವಾರ ಸ್ಟಾರ್ಟಿಂಗ್ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಏನು ಆ ವಿಡಿಯೋದಲ್ಲೂ ಸೇಮ್ ಬಟ್ಟೆ, ಈ ವಿಡಿಯೋದಲ್ಲೂ ಸೇಮ್ ಅಂತ ಅನ್ಕೋಬೇಡಿ. ಪ್ರತಿದಿನ ನನ್ನ ವೀಡಿಯೋಸು 11 ಗಂಟೆಗೆ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಹೋಗಿ ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಸಪೋರ್ಟ್. Love you all. ನಿನ್ನೆ ಯಾವ ಥರ ವೀಡಿಯೋಸ್ ಹೋಯಿತು ಅನ್ನೋದನ್ನು ನಾನು ಅಪ್ಲೋಡ್ ಮಾಡ್ತೀನಿ, ನೋಡೋಣ ಬನ್ನಿ.
ಇಲ್ಲಿ ನಾನು ಪನ್ನೀರ್ ಫ್ರೈಡ್ ರೈಸ್ ಮಾಡೋಕ್ಕೆ ಫಸ್ಟು ಮ್ಯಾರಿನೇಟ್ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು ಸಾಲ್ಟು ಮತ್ತು ಚಿಲ್ಲಿ ಪೌಡರು, ಕಾರ್ನ್ ಫ್ಲೋರು ಮತ್ತು ಸ್ವಲ್ಪ ಮೊಸರನ್ನ ಹಾಕಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಒಂದು 20 ಮಿನಿಟ್ಸ್ ಬಿಡ್ತೀನಿ, ಇಲ್ಲಾಂದರೆ ಒಂದು 10 ಮಿನಿಟ್ಸ್ ಬಿಟ್ರೂ ಓಕೆ. ಆ 20 ಮಿನಿಟ್ಸ್ ಇಲ್ಲಾಂದರೆ ಒಂದು 10 ಮಿನಿಟ್ಸ್ ಆದಮೇಲೆ ನಾವು ಅದನ್ನು ಒಂದು 5 ನಿಮಿಷ ಫ್ರೈ ಮಾಡಿಕೊಂಡ್ರೆ ಮುಗೀತು. ಅದನ್ನು ಫ್ರೈ ಮಾಡಿ ಹಾಕೋದು ಒಂಥರ ಟೇಸ್ಟಾಗಿರುತ್ತೆ. ಬಟ್ ನಾವು ಹಂಗೇನೂ ಹಾಕ್ಕೊಬೋದು, ಇಲ್ಲಾಂದರೆ ಫ್ರೈ ಮಾಡಿನೂ ಹಾಕ್ಕೊಬೋದು, ಅದು ನಿಮ್ಮ ಇಷ್ಟ. ನಾನು ಅದೇ ಥರನೂ ಹಾಕ್ತೀನಿ ಪ್ಲೇನೇ, ಇಲ್ಲಾಂದರೆ ಒಂದೊಂದು ಸಲ ಏನು ಮಾಡ್ತೀನಿ, ಈ ಥರ ಫ್ರೈ ಮಾಡಿಕೊಂಡು ಹಾಕ್ತೀನಿ. ಇದು ಆದಮೇಲೆ ನಾನು ಏನೇನು ವೆಜಿಟೇಬಲ್ಸ್ ಬೇಕು, ಐಟಮ್ಸ್ ಬೇಕು ಅದನ್ನೆಲ್ಲ ಒಂದು ಕಡೆ ಎತ್ತಿ ಇಟ್ಕೊಂಡೆ. ಮತ್ತು ಈ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡಬೇಕಿತ್ತು. ಸೊ 2 ಸಲ ಅಪ್ಲೋಡ್ ಮಾಡಿದೆ, ಅಂದ್ರೂ ಕಾಪಿರೈಟ್ಸ್ ಅಂತ ಬಂತು. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ. ಏಕೆಂತಂದರೆ ನಾನು ಇವಾಗ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ಏಂತಿಗೆ ಕಾಪಿರೈಟ್ಸ್ ಬರುತ್ತೆ ಅನ್ನೋದು ನನಗೆ ಅಷ್ಟಾಗಿ ಐಡಿಯಾ ಇಲ್ಲ. ನಾನು ಅಂದ್ಕೊಂಡೆ ಇದರಲ್ಲಿ ನಾನು ಒಂದು ಸ್ವಲ್ಪ ಸಾಂಗ್ನ ಅಪ್ಲೋಡ್ ಮಾಡಿದ್ದೆ, ಅಂದರೆ ಒಂದು ಸಣ್ಣ ಸಣ್ಣದು ರಿಂಗ್ ಟೋನ್ ಥರ ಬರುತ್ತೆ ನೋಡಿ, ಅದನ್ನು ಅಪ್ಲೋಡ್ ಮಾಡಿದ್ದೆ. ಮೇ ಬಿ ಅದು ಸ್ವಲ್ಪ ಲೆಂತಿ ಆಗಿರೋದ್ರಿಂದ ಏನಾದರೂ ಕಾಪಿರೈಟ್ಸ್ ಬಂತು ಏನೋ ನನಗೆ ಗೊತ್ತಿಲ್ಲ. ಪ್ಲೀಸ್ ಯಾರಾದರೂ ಇದ್ರ ಬಗ್ಗೆ ಏನಾದರೂ ಐಡಿಯಾ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಅದಾದಮೇಲೆ ಒಂದು 20 ಮಿನಿಟ್ಸ್ ಆಯಿತು. ಅದಾದಮೇಲೆ ಇದನ್ನು ನಾನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ನಾವು ಹಾಕಿದ ತಕ್ಷಣವೇ ಒಂದು ಸೌಟಿಂದ ಜಸ್ಟ್ ಹಿಂಗೆ ಅಲ್ಲಾಡ್ಸಿದ್ರೆ ಅದೇನಾಗುತ್ತೆ, ಅದು ಆ ಥರ ಇದು ಮಾಡಬಾರ್ದು. ಒಂದು 2 ನಿಮಿಷ ಆದಮೇಲೆ ಅದನ್ನು ಉಲ್ಟಾ ಮಾಡಬೇಕು, ಇಲ್ಲಾಂದರೆ ಒಂದಕ್ಕೊಂದಕ್ಕೆ ಅಂಟ್ಕೊಳ್ಳೋದು ಈ ಥರ ಆಗುತ್ತೆ. ಇದನ್ನೆಲ್ಲ ಫ್ರೈ ಆದಮೇಲೆ ನಾನು ಆವಾಗಲೇ ರೈಸ್ ಮಾಡಿ ಇಟ್ಟಿದ್ದೆ. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಇಟ್ಟಿದ್ದೆ, ಬಟ್ ಅಷ್ಟು ತಣ್ಣಗಾಗಿರಲಿಲ್ಲ, ಟೈಮ್ ಇರಲಿಲ್ಲ ಅಂತ ನಾನು ಹಂಗೇ ಹಾಕ್ತಾಯಿದ್ದೀನಿ. ನೀವೇನು ಮಾಡಿ, ಒಂದು ಸ್ವಲ್ಪ ಟೈಮ್ ಇತ್ತು ಅಂದರೆ ಸ್ವಲ್ಪ ಬೇಗನೆ ಅನ್ನ ಮಾಡಿ ಇಟ್ಟಿಡಿ. ಅದಾದಮೇಲೆ ಅದು ಸ್ವಲ್ಪ ತಣ್ಣಗೆ ಆದಮೇಲೆ ನೀವು ರೈಸ್ನ ಮಿಕ್ಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಬಟ್ ಟೈಮ್ ಇಲ್ಲ ಅಂತಂದರೆ ಹಂಗೆ ನಾವು ಮಾಡಿದ್ರೂ ಅದು ಏನೂ ಪ್ರಾಬ್ಲಮ್ ಆಗಲ್ಲ. ಸೊ ಇವಾಗ ಇದನ್ನೆಲ್ಲ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಒಂದು ಪ್ಲೇಟ್ಗೆ ನಾನು ಎತ್ತಿಟ್ಕೊತಾ ಇದ್ದೀನಿ. ನೀವು ಒಂದು ಟಿಶ್ಯೂ ಬರುತ್ತೆ ನೋಡಿ, ಆ ಟಿಶ್ಯೂಗೆ ನೀವು ಎತ್ತಿಟ್ಕೊಂಡು ಒಂದು ಸ್ವಲ್ಪ ಅದರಲ್ಲಿ ಟಿಶ್ಯೂಲಿ ಹಿಂಗೆ ಪ್ರೆಸ್ ಮಾಡಿದ್ರೆ ಅದ್ರಲ್ಲಿ ಇರೋ ಆಯಿಲೆಲ್ಲ ನೀವು ಅದು ಟಿಶ್ಯೂ ಏನಾಗುತ್ತೆ ಅದು ಹೀರ್ಕೊಳ್ಳುತ್ತೆ. ಸೊ ನೀವು ಆಯಿಲ್ ಬೇಡ ನನಗೆ ಜಾಸ್ತಿ ಆಯಿತು ಅನ್ನೋ ಥರ ಇದ್ದರೆ ನೀವು ಆ ಥರ ಮಾಡ್ಕೊಬೋದು. ಇಲ್ಲ ಪರವಾಗಿಲ್ಲ, ನಾನು ಅದರಲ್ಲಿ ಪರವಾಗಿಲ್ಲ ಏನಿಲ್ಲ ನಾನು ತಿಂತೀನಿ ಅನ್ನೋ ಥರ ಇದ್ದರೆ ನೀವು ಹಾಗೆ ಕೂಡ ನೀವು ತಿನ್ಬೋದು. ಮತ್ತು ನಾನು ಇಲ್ಲಿ ಸಾಂಗ್ನ ಅಪ್ಲೋಡ್ ಮಾಡ್ತಾಯಿಲ್ಲ, ನಾನು ನಾರ್ಮಲಾಗಿ ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಸಾಂಗ್ ಕೊಟ್ಟಿರೋದ್ರಿಂದ ನನಗೆ ಕಾಪಿರೈಟ್ಸ್ ಅಂತ ಬಂದಿತ್ತು. ಸೊ ನನಗೆ ಒಂದು ಸ್ವಲ್ಪ ಐಡಿಯಾ ಇಲ್ಲ ಅಷ್ಟಾಗಿ. ಏನಾದರೂ ಇದರಲ್ಲಿ ಮಿಸ್ಟೇಕ್ ಆಗಿದ್ದರೆ ಯಾವ ಥರ ಏನು ಕರೆಕ್ಟ್ ಮಾಡ್ಕೊಳ್ಳೋದು ಅಂತ ನನಗೆ ಕಾಮೆಂಟ್ ಮಾಡಿ ನೀವು ತಿಳಿಸಿ. ಯಾಕಂದರೆ ನನಗೆ ಅಷ್ಟಾಗಿ ಇದರಲ್ಲಿ ಐಡಿಯಾ ಇಲ್ಲ, ಕಮ್ಮಿ. ಯಾಕಂತಂದರೆ ಇವಾಗ ಚಾನಲ್ ಸ್ಟಾರ್ಟ್ ಮಾಡಿರೋದ್ರಿಂದ ಸ್ವಲ್ಪ ಐಡಿಯಾಸ್ ಕಮ್ಮಿ ಇರುತ್ತೆ. ಸೊ ಇದೆಲ್ಲ ಮಾಡಿ ಇಟ್ಕೊಂಡ್ಮೇಲೆ ನಾನು ಅಲ್ಲಿ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಮತ್ತು ಇವಾಗ ಏನೇನು ತರಕಾರಿಗಳಿದೆ ಅದನ್ನೆಲ್ಲ ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ಆನಿಯನ್ನು, ಕ್ಯಾರೆಟು, ಕ್ಯಾಪ್ಸಿಕಮು, ಸ್ವಲ್ಪ ಕ್ಯಾಬೇಜನ್ನ ಹಾಕ್ಕೊಂಡಿದ್ದೀನಿ. ಬಟ್ ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಕಾರ್ನ್ ಬರುತ್ತೆ ನೋಡಿ, ಸ್ವೀಟ್ ಕಾರ್ನು, ಅದನ್ನು ಕೂಡ ನೀವು ಹಾಕ್ಕೊಬೋದು. ಇದೆಲ್ಲನೂ ನಾನು ತುಂಬ ಜಾಸ್ತಿ ಫ್ರೈ ಮಾಡ್ಕೊತಾ ಇಲ್ಲ, ಸ್ವಲ್ಪ ಕ್ರಂಚಿ ಕ್ರಂಚಿ ಥರ ಆಗೋ ಥರ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಫ್ರೈ ಆದಮೇಲೆ ಇಲ್ಲಿ ನಾನು ರೈಸ್ನ ಹಾಕಿದೆ. ರೈಸ್ನ ಹಾಕಿ ಇಲ್ಲಿ ನಾನು ಮಸಾಲಾನ ಏನು ಜಾಸ್ತಿ ಏನು ಯೂಸ್ ಮಾಡ್ತಾಯಿಲ್ಲ, ಪೆಪ್ಪರ್ನ ಯೂಸ್ ಮಾಡ್ತಾಯಿದ್ದೀನಿ. ಪೆಪ್ಪರು, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಬೇಕಂತಂದರೆ ಗರಂ ಮಸಾಲ. ನಿಮ್ಗೆ ಧನಿಯಾ ಪೌಡರ್ ಇಷ್ಟ ಇಲ್ಲ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು. ಧನಿಯಾ ಸಾರಿ ಅದಕ್ಕಿಂತ ಗರಂ ಮಸಾಲ ಹಾಕ್ಕೊಂಡ್ರೆ ಟೇಸ್ಟು ಸ್ವಲ್ಪ ಚೆನ್ನಾಗಿ ಇರುತ್ತೆ. ಇದು ನಾನು ಮಾಡೋ ಥರ ರೀತಿ ನಾನು ಹೇಳ್ತಾ ಇರೋದು. ಯಾವುದಾದ್ಮೇಲೆ ನಾವೇನು ಪನ್ನೀರನ್ನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಮಿಕ್ಸ್ ಮಾಡಿ, ಮತ್ತು ಇಲ್ಲಿ ನಾವು ಸೋಯಾ ಸಾಸು ಮತ್ತು ಸ್ವಲ್ಪ ನಾರ್ಮಲ್ ಟೊಮೆಟೊ ಕೆಚಪ್ಪು ಮತ್ತು ರೆಡ್ ಚಿಲ್ಲಿ ಏನು ಬರುತ್ತೆ ಅದನ್ನು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಮಿಸ್ ಆಗಿದೆ ಕ್ಲಿಪ್ಪು, ಅದು ನೀವು ಆ್ಯಡ್ ಮಾಡ್ಕೊಳ್ಳಿ. ಬೇಡ ನಮಗೆ ಸೋಯಾ ಸಾಸು ಕೆಲವೊಬ್ಬರು ತಿನ್ನಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನೀವು ಅದನ್ನು ಸ್ಕಿಪ್ ಮಾಡ್ಕೊಬೋದು. ಇಷ್ಟ ಇರೋರು ಹಾಕ್ಕೊಬೋದು, ಇಲ್ಲಾಂದರೆ ಇಲ್ಲ. ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕಿ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ತುಂಬ ಟೇಸ್ಟಿಯಾಗಿರುವಂಥ ಪನ್ನೀರ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನನಗೆ ಕಾಮೆಂಟ್ ಮಾಡಿ ಹೇಗೆ ಬರುತ್ತೆ ಅಂತ ನನಗೆ ಹೇಳಿ. ಮತ್ತು ನಾವೇನು ಪನ್ನೀರ್ನ ಈ ಥರ ಫ್ರೈ ಮಾಡಿ ಇಟ್ಕೊಂಡಿರ್ತೇವಲ್ವ, ಇದನ್ನು ಸ್ವಲ್ಪ ಬೇಕಂದರೆ ನಾವು ಫ್ರೈ ಮಾಡಿಕೊಂಡು ತಿನ್ಬೋದು, ಹಂಗೂ ಚೆನ್ನಾಗಿರುತ್ತೆ. ಬಟ್ ಟೇಸ್ಟು ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ಕಬೋರ್ಡೆಲ್ಲ ತುಂಬಾ ಮೆಸ್ಸಿಯಾಗಿತ್ತು. ಎಲ್ಲ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಮಾಡೇ ಇರಲಿಲ್ಲ. ಸರಿ, ಇವತ್ತು ಏನಾದರೂ ಆಗಲಿ ಕ್ಲೀನ್ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟ್ ಇವತ್ತು ನೈಟು ನಾನು ಎಲ್ಲನೂ ಕ್ಲೀನ್ ಮಾಡೋಕ್ಕಾಗಿಲ್ಲ, ಬರೀ ಮೇಲ್ಗಡೆ ನಮ್ಮ ಹಸ್ಬೆಂಡ್ ಬಟ್ಟೆಗಳೇನಿದೆ ಅದು ಮಾತ್ರ ಕ್ಲೀನ್ ಮಾಡಿದೆ. ಇದನ್ನು ನೆಕ್ಸ್ಟ್ ಎರಡು ರೋ ಏನಿದೆ ಅದನ್ನು ನಾನೇ ನಾಳೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ಬಟ್ ಇದು ತುಂಬ ಹೆವಿ ಏನಾಗಿದೆ, ಎಲ್ಲ ಹಾಗೆ ಡಂಪ್ ಮಾಡಿ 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 ಒಂದು ರೋಲೇನೆ ಎಷ್ಟೊಂದು ಬಟ್ಟೆಗಳಾಗ್ಬಿಟ್ಟಿದೆ ನೋಡಿ. ನಾವು ಯಾವ ಥರ ತೊಗೋತೀವಿ ಅದೇ ಥರ ನಾವು ನೆಕ್ಸ್ಟು ಬಟ್ಟೆನ ಇಟ್ಬಿಟ್ರೆ ಮತ್ತೆ ಈ ಥರ ಮೆಸ್ ಆಗೋ ಥರ ಚಾನ್ಸಸ್ ಇರೋದಿಲ್ಲ. ನೀವು ಆ ಥರ ಮಾಡ್ಕೊಬೇಡಿ. ಬಟ್ಟೆ ಮಡ್ಚೋದು ಅಂದರೆ ತುಂಬ ಜನಕ್ಕೆ ಕಷ್ಟ. ಆಮೇಲೆ ಬಟ್ಟೆ ತೊಳೆಯೋದು ಈಸಿ, ಬಟ್ ಮಡ್ಚೋದು ಅಂತಂದರೆ ನನಗೂ ಇಷ್ಟ ಆಗೋಲ್ಲ. ಬೇಕಂದರೆ ಬಟ್ಟೆ ಇದ್ದರೆ ತೊಳೆದ್ಬಿಡ್ತೀನಿ. ಈ ಮಡ್ಚ್ಕೊಂಡು ಕುತ್ಕೊಂಡು ಜೋಡಿಸ್ಕೊಳ್ಳೋದು ಅಂತಂದರೆ ನನಗೂ ಸ್ವಲ್ಪ ಕಷ್ಟ ಅನಿಸುತ್ತೆ. ಬಟ್ ಏನು ಮಾಡೋದು, ನಾವೇ ಮಾಡಲೇಬೇಕು. ನಾವು ಮಾಡಿಲ್ಲ ಅಂದರೆ ಇನ್ಯಾರೂ ಮಾಡಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಿದೆ, ನೀಟಾಗೆಲ್ಲ ಆರ್ಗನೈಸ್ ಮಾಡಿದೆ. ಮತ್ತು ಲಾಸ್ಟ್ ಟೈಮ್ ಮೀಶೋದಿಂದ ಸ್ವಲ್ಪ ಅದೇ ಆರ್ಗನೈಸರ್ನ ತರಿಸ್ಕೊಂಡಿದ್ದೆ. ಸೊ ಅದು ತುಂಬಾ ಯೂಸ್ ಆಗಿದೆ ನನಗೆ. ಇವಾಗ ಲೆಗಿನ್ಸ್ ಎಲ್ಲ ಬರುತ್ತೆ ನೋಡಿ, ಅದನ್ನು ರೋಲ್ ಮಾಡಿ ನಾವು ನೀಟಾಗಿ ಜೋಡಿಸ್ಕೊಬೋದು. ಅದು ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ. ಅದು ಲಿಂಕ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಅದನ್ನು ಲಿಂಕ್ನ ನಾನು ಶೇರ್ ಮಾಡ್ತೀನಿ. ಆ ಜೀನ್ಸು ಮತ್ತು ಎಲ್ಲನೂ ನಾನು ನೀಟಾಗಿ ಆರ್ಗನೈಸ್ ಮಾಡಿಕೊಂಡೆ. ಸ್ವಲ್ಪ ಬೇಡದೇ ಇರೋ ಬಟ್ಟೆಗಳನ್ನೆಲ್ಲ ಎತ್ತಿಟ್ಟೆ. ಕೆಲವೊಂದು ಇನ್ನೂ ಸ್ವಲ್ಪ ಬೇಡ ಅನ್ನೋದೆಲ್ಲ ಬಿಸಾಕೋಣ ಅಂತಂದ್ಬಿಟ್ಟು, ಯಾಕಂದರೆ ಕೆಲವೊಬ್ರು ಇಸ್ಕೊತಾರೆ, ಕೆಲವೊಬ್ರು ಇಸ್ಕೊಳ್ಳಲ್ಲ. ನನಗೆ ಗೊತ್ತಿಲ್ಲ ಯಾರು ಇಸ್ಕೊತಾರೆ ಯಾರು ಇಸ್ಕೊಳ್ಳಲ್ಲ. ಅದಕ್ಕೆ ನಾನು ಬಿಸಾಕ್ಬಿಡೋಣ ಅಂತಂದ್ಬಿಟ್ಟು ಎತ್ತಿಟ್ಟೆ. ಇವಾಗ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಆವಾಗಲೇ ನೋಡಬೇಕಿತ್ತು, ಎಷ್ಟೊಂದು ಮೆಸ್ಸಿಯಾಗಿತ್ತು. ನನಗೆ ನೋಡೋಕೆ ಒಂಥರ ಅಂತಾಯಿತು. ನೀವು ಏನೂ ಅಂದ್ಕೋಬೇಡಿ, ಎಲ್ಲರ ಮನೇಲೂ ಇದೇ ಥರ ಇರುತ್ತೆ ಅಂತ ಅಂದ್ಕೊತೀನಿ. ಅದಾದಮೇಲೆ ಈವ್ನಿಂಗು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಅಂದ್ಬಿಟ್ಟು ಬ್ಲ್ಯಾಕ್ ಕಾಫಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಿಲ್ಕ್ನ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನಂಗೆ ಪಿಂಪಲ್ಸ್ ಎಲ್ಲ ಆಗಿರೋದ್ರಿಂದ ಮಿಲ್ಕ್ನ ಅವಾಯ್ಡ್ ಮಾಡೋಣ ಅಂತ ಅವಾಯ್ಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬ್ಲ್ಯಾಕ್ ಕಾಫಿ ಎಲ್ಲ ಕುಡ್ಕೊಂಡು ಅದು ಆದಮೇಲೆ ಸ್ವಲ್ಪ ನಮ್ಮ ಹಸ್ಬೆಂಡ್ ಶಾಪ್ ಹತ್ರ ಹೋಗಿದ್ದೆ. ಅಲ್ಲಿ ನಾನು ಎವ್ರಿ ಈವ್ನಿಂಗ್ ಇಲ್ಲ ಅಂತಂದರೆ ಒಂದು 7 ಆ ಥರ ಹೋಗಿ ಒಂದು ಸ್ವಲ್ಪ ಹೊತ್ತಿದ್ದು ಬರ್ತೀನಿ. ಇಲ್ಲಾಂತಂದರೆ ಡೇ ಟೈಮಲ್ಲಿ ಹೋಗ್ತೀನಿ. ನನಗೆ ಯಾವಾಗ ಫ್ರೀ ಅನಿಸುತ್ತೆ ಆ ಟೈಮಲ್ಲಿ ನಾನು ಹೋಗ್ತೀನಿ. ಹೋಗೋಷ್ಟರಲ್ಲಿ ಅಲ್ಲಿ ನೇರಳೆ ಹಣ್ಣೆಲ್ಲ ತಂದಿಟ್ಟಿದ್ದರು. ಅದನ್ನು ಸ್ವಲ್ಪ ತಿಂದೆ. ಸ್ವಲ್ಪ ಚಿಕ್ಕ ಚಿಕ್ಕದಿರೋದ್ರಿಂದ ಸ್ವಲ್ಪ ಕಹಿ ಕಹಿ ಥರ, ಅಂದರೆ ಒಗರು ಒಗರು ಥರ ಅನ್ನಿಸ್ತಾಯಿತ್ತು. ಬಟ್ ಸ್ವಲ್ಪ ದಪ್ಪಕ್ಕಿರೋದು ತೊಗೊಂಡ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಅಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ಬಂಗಾರಪೇಟೆ ಚಾಟ್ಸ್ ಓಪನ್ ಆಗಿತ್ತು. ಸೊ ಅಲ್ಲಿ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, please like, share, comment and subscribe to my channel. Love you.